ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಗ್ರಾಮ ಆಡಳಿತ ಅಧಿಕಾರಿಗಳ ಬೇಡಿಕೆಗಳ ಮುಷ್ಕರಕ್ಕೆ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಬೆಂಬಲ. ಗಂಗಾವತಿ ಕರ್ನಾಟಕ ರಾಜ್ಯಾದ್ಯಂತ ಗ್ರಾಮ ಆಡಳಿತ ಅಧಿಕಾರಿಗಳ ಪ್ರಮುಖ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಎರಡನೆಯ ಹಂತದ ಅನಿರ್ದಿಷ್ಟ ಮುಷ್ಕರಕ್ಕೆ ಕೊಪ್ಪಳ ಜಿಲ್ಲಾ ಘಟಕದ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಅಧ್ಯಕ್ಷ ಬಸವರಾಜ್ ಮ್ಯಾಗಳಮನಿ ಹಾಗೂ ಸದಸ್ಯರು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದರು. ಗ್ರಾಮ ಆಡಳಿತ ಅಧಿಕಾರಿಗಳ ತಾಲೂಕಾ ಘಟಕ ತಹಸೀಲ್ ಕಾರ್ಯಾಲಯದ ಬಗ್ಗೆ ನಡೆಸುತ್ತಿರುವ ಅನಿರ್ದಿಷ್ಟ ಮುಷ್ಕರ ಮೂರನೆಯ ದಿನವಾದ ಬುಧವಾರ ತೆರಳಿ ಸ್ವಲ್ಪ ಸಮಯ ಪ್ರತಿಭಟನಾ ನಿರತ ನೌಕರರೊಂದಿಗೆ ಚರ್ಚಿಸಿ ಹೋರಾಟಕ್ಕೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸುವುದಾಗಿ ಹೇಳಿದರು. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯ ಕಲ್ಪಿಸುವುದು, ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ತಾಂತ್ರಿಕ ವ್ಯಕ್ತಿಗಳಿಗೆ ನೀಡುವ ವೇತನ ಶ್ರೇಣಿ ಆದೇಶ ನೀಡುವುದು, ಅಂತರ್ ಜಿಲ್ಲಾ ವರ್ಗಾವಣೆಯ ಕೆಪಿಎಸ್ಆರ್ ನಿಯಮದ ಹದಿನಾರರ ಉಪಖಂಡ ಎರಡನ್ನು ಮರುಸ್ಥಾಪಿಸುವುದು ಸೇರಿದಂತೆ ಪ್ರಮುಖ ಇಪ್ಪತ್ತೆರಡು ಬೇಡಿಕೆಗಳ ಈಡೇರಿಕೆಗಾಗಿ ಸರ್ಕಾರ ಮುಂದಾಗಬೇಕು ಎಂದು ತಿಳಿಸಿದರು. ನೌಕರ ರಘುರಾಮ್ ನಾಯ್ಕ್ ಮಾತನಾಡಿ, ಗ್ರಾಮ ಆಡಳಿತ ನೌಕರರಿಗೆ ಸ್ವತಂತ್ರವಾದ ಕೊಠಡಿ, ಮಾಹಿತಿ ಸಂಗ್ರಹಕ್ಕಾಗಿ ಉಚಿತವಾಗಿ ಮೊಬೈಲ್ ಸಿಮ್ ಕಾರ್ಡ್ ಹಾಗೂ ಡಾಟಾ ಸೌಲಭ್ಯವನ್ನು ಕಲ್ಪಿಸಬೇಕು ಮತ್ತಿತರ ಪ್ರಮುಖ ಬೇಡಿಕೆ ಈಡೇರಿಕೆಗೆ ರಾಜ್ಯ ಘಟಕ ಹಿಂದೆ ಮುಷ್ಕರ ನಡೆಸಿದ್ದರೂ ಸಹ ಸರ್ಕಾರ ಇದುವರೆಗೂ ಯಾವುದೇ ಬೇಡಿಕೆಗಳನ್ನು ಈಡೇರಿಸಿಲ್ಲ. ಹೀಗಾಗಿ ಎರಡನೆಯ ಹಂತದ ಅನಿರ್ದಿಷ್ಟ ಪ್ರತಿಭಟನೆ ನಡೆಸಲಾಗುವುದು ಎಂದು ಹೇಳಿದರು. ನೌಕರರು ಸೇರಿದಂತೆ ಈ ಸಂದರ್ಭದಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ರಾಘವೇಂದ್ರ ಕಡೆಬಾಗಿಲು, ಸಾಬೀರ ಹುಸೇನ್, ಸೋಮ ಕೊರಮ್ಮ ಕ್ಯಾಂಪ್ ಇತರರು ಉಪಸ್ಥಿತರಿದ್ದರು.
ನಾನು ಶೈನಾಜ್, ವಡ್ಡಟ್ಟಿ ವಿಲೇಜ್ ಅಕೌಂಟೆಂಟು. ನಮ್ದು ಏನಂದ್ರೆ ಸಮಸ್ಯೆಗಳು ಅಂದ್ರೆ, ಇವಾಗೆ ನಾವು ಬೇರೆ ಇಲಾಖೆಗಳದೆಲ್ಲ ಕೆಲಸ ಮಾಡ್ತೀವಿ. ಬೆಳೆ ಪರಿಹಾರ ಇರಲಿ, ಬೆಳೆ ಸಮೀಕ್ಷೆ ಇರಲಿ, ಎಲ್ಲ ಕೆಲಸ ಮಾಡೋಕೆ ಕೊಟ್ಟಿದ್ದಾರೆ. ಬಟ್ ನಮ್ಗೆ ಅದಕ್ಕೇನು ಮೂಲಭೂತ ಸೌಕರ್ಯಗಳು ಕೊಟ್ಟಿಲ್ಲ. ಮೊಬೈಲ್ ಇರಲಿ, ಲ್ಯಾಪ್ಟಾಪ್ ಇರಲಿ, ಅದಿದ್ರೆ ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಇವಾಗ ವರ್ಗಾವಣೆ ಸರ್, ಇವಾಗ ಎಷ್ಟೋ ಜನ ಫ್ಯಾಮಿಲೀಸ್ ಇರ್ತವೆ, ಅವ್ರ ಪತಿ ಪತ್ನಿ ಇರ್ತಾರೆ, ಮಕ್ಳು ಇರ್ತಾರೆ, ಒಂದ್ ಕಡೆಗೆ ಕೆಲಸ ಮಾಡ್ಬೇಕು. ಬೇರೆ ಇಲಾಖೆಗೆಲ್ಲ ವರ್ಗಾವಣೆ ಇದೆ, ಡೆಪ್ಟೇಷನ್ ಇದೆ, ಬಟ್ ನಮ್ ಇಲಾಖೆಗೆ ಇಲ್ಲ. ಅದು ಒಂದು ಹೆಲ್ಪ್ ಇದಾದ್ರೆ, ಅದೊಂದು ಸರ್ಕಾರ ಒಂದು ನಮ್ಗೆ ಇದು ಮಾಡ್ಕೊಟ್ರೆ ಸರಿ ಹೋಗುತ್ತೆ. ಟೈಮಿಂಗ್ ಅಂತ ಇಟ್ಟಿದ್ದಾರೆ, ಆಫೀಸ್ ಟೈಮಿಂಗ್ ಅಂತ ಟೆನ್ ಟು ಸಿಕ್ಸ್ ಅಂತ. ಅದು ಟೈಮಿಂಗ್ ಬಿಟ್ಟು ಮತ್ತೆ ಮೀಟಿಂಗ್ಸ್ ತಗೊಳ್ಳೋದಿರ್ಲಿ, ಬೇರೆ ಕೆಲಸ ಇರಲಿ, ಅದು ಕೊಟ್ಟರು ಸಹ ಕುಟುಂಬ ಇದ್ದವ್ರಿಗೆಲ್ಲ ಕಷ್ಟ ಆಗುತ್ತೆ, ಬೇರೆ ಏನಾದ್ರು ಪರ್ಸನಲ್ ಟೈಮ್ ಕೊಡೋಗೋಸ್ಕರ. ಇದೊಂದು ಸರ್ಕಾರ ಗಮನಕ್ಕೆ ತರ್ಬೇಕಂತ ನಾವೆಲ್ಲ ಇದೊಂದು ಮುಷ್ಕರ ಕೈಗೊಂಡಿದ್ದೀವಿ. ನಮ್ದೊಂದು ಕಂದಾಯ ಇಲಾಖೆ ಕೆಲಸಗಳನ್ನು ಜೊತೆಗೆ ಬೇರೆ ಇಲಾಖೆ ಕೆಲಸಗಳನ್ನು ಜಾಸ್ತಿ ಆಗಿದ್ದಾವೆ. ಬೆಳೆ ಹಾನಿ ಇರಲಿ, ಮನೆ ಹಾನಿ ಇರಲಿ, ಏನೇ ಇರಲಿ, ಇವಾಗ ಫಸ್ಟ್ ಕಂದಾಯ ಇಲಾಖೆನ ಕ್ವಶನ್ ಮಾಡ್ತಾರೆ. ನಮಗೆ ಪ್ರೆಷರ್ ಪ್ರೆಷರ್ ಜಾಸ್ತಿ ಆಗುತ್ತೆ. ಅವ್ರದ್ದು ಇರುತ್ತೆ ಇದರಲ್ಲಿ ಪಾತ್ರ, ಬಟ್ ನಮಗೆ ಜಾಸ್ತಿ ಆಗುತ್ತೆ. ಸೊ ಅದು ಒಂದು ನೋಡ್ಬೇಕು. ಅವ್ರ ಅವ್ರವ್ರದ್ದು ಇಲಾಖೆದು ಅವ್ರವ್ರಿಗೆ ಕೊಟ್ಟರೆ ಸ್ವಲ್ಪ ಚೆನ್ನಾಗಾಗುತ್ತೆ ಸರ್.
ಹೆಸರು?
ನಮ್ಮ ಹೆಸರು ಚೆನ್ನಪ್ಪ ಅಂತೇಳಿ, ಗಂಗಾವತಿ ಗ್ರಾಮ ಲೆಕ್ಕಾಧಿಕಾರಿಗಳ ತಾಲೂಕು ಸಂಘದ ಕಾನೂನು ಸಲಹೆಗಾರರಾಗಿ, ಈ ಒಂದು ತಾಲೂಕು ಸಂಘದ ಸದಸ್ಯರಾಗಿ, ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ವೃಂದದ ವತಿಯಿಂದ ಕೈಗೊಂಡ ಮುಷ್ಕರದ ಯಾವುದೇ ಬೇಡಿಕೆಗಳನ್ನು ಈ ಹಿಂದೆ ಈಡೇರಿಸದ ಕಾರಣ ರಾಜ್ಯವ್ಯಾಪಿ ಎರಡನೇ ಹಂತದ ಮುಷ್ಕರಕ್ಕೆ ಕರೆ ನಿರ್ಣಯಲು ನಿರ್ಣಯಿಸುವ ಬಗ್ಗೆ ನಮ್ಮ ರಾಜ್ಯ ಸಂಘದ ನಿರ್ದೇಶನದಂತೆ ಇಂದು ನಿನ್ನೆ ಮೊನ್ನೆಯಿಂದ ನಾವು ಮೂರು ದಿನ ಆಯಿತು ಇವತ್ತು ಮಾಡ್ತಾ ಇದ್ದೇವೆ ಈ ಒಂದು ಮುಷ್ಕರವನ್ನು. ನಮ್ಮ ಒಂದು ಪ್ರಮುಖ ಬೇಡಿಕೆಗಳನ್ನು ಈಡೇರಿಸದ ಕಾರಣ ನಾವು ಯಾವುದೇ ನಮ್ಮ ಮೇಲಾಧಿಕಾರಿಗಳ ವಿರುದ್ಧ ನಾವು ಯಾವುದೇ ಒಂದು ಧರಣಿಯನ್ನು ಮಾಡುತ್ತಿರುವುದಿಲ್ಲ. ನಮ್ಮ ಮೂಲಭೂತ ಸೌಲಭ್ಯಗಳನ್ನು ಕೇಳ್ತಾ ಇದ್ದೇವೆ. ನಮ್ಮ ಮೂಲಭೂತ ಸೌಲಭ್ಯಗಳಾದ ಮೊದಲು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಒಂದು ಉತ್ತಮ ಕೊಠಡಿ, ಉತ್ತಮ ಗುಣಮಟ್ಟದ ಟೇಬಲ್ಲು, ಚೇರು, ಕುರ್ಚಿ, ಅಲ್ಮೇರ, ಉತ್ತಮ ಗುಣಮಟ್ಟದ mobile phone, Google Chrome book, laptop ಇತ್ಯಾದಿ ನಮ್ಮ ಮೂಲಭೂತ ಸೌಲಭ್ಯಗಳನ್ನು ಕೇಳ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಗ್ರಾಮ ಆಡಳಿತ ಹುದ್ದೆ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಎಂದು ಕೇಳ್ತೇವೆ. ನಮ್ಮ ಮೊಬೈಲ್ನಲ್ಲಿ ಪ್ರತಿದಿನ ಇಪ್ಪತ್ತೊಂದು ಆ್ಯಪ್ಗಳ ಒಂದು ಸಂಯೋಜನೆಯಿಂದ ಹಿಡಿದು ಇತರ ಎಲ್ಲ ಆ್ಯಪ್ಗಳನ್ನು ನಮ್ಮ ಸ್ವವೇತನದಿಂದ ಭರಿಸಿಕೊಂಡು ಪ್ರತಿದಿನ ನಾವು ರ್ಯಾಂಕಿಂಗ್ ವ್ಯವಸ್ಥೆ ಅಡಿಯಲ್ಲಿ ಕೆಲಸ ಮಾಡ್ತಿದ್ದು, ಸಕಾಲ ಯೋಜನೆಯಲ್ಲಿ ಕೆಲಸ ಮಾಡ್ತಿದ್ದು, ಪ್ರತಿಯೊಂದು ಇವುಗಳನ್ನು ಒಂದು ರ್ಯಾಂಕಿಂಗ್ ಸಿಸ್ಟಮ್ನ ತೆಗಿಬೇಕಂತ ನಮ್ಮ ಈ ಒಕ್ಕೊರಲಿನ ಒಂದು ಬೇಡಿಕೆ ಆಗಿದೆ. ಅದೇ ರೀತಿಯಾಗಿ ನಮ್ಮ ಸ್ನೇಹಿತರು, ನಮ್ಮ ಸಹೋದರಿಯರು ಸುಮಾರು ವರ್ಷಗಳಿಂದ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಬಂದು ನೇಮಕಾತಿ ಹೊಂದಿ ಹದಿನೈದರಿಂದ ಇಪ್ಪತ್ತು ವರ್ಷ ಸೇವೆ ಮಾಡ್ತಿದ್ದು, ಅವರಿಗೆ ಅಂತರ್ಜಿಲ್ಲಾ ವರ್ಗಾವಣೆ ಅತಿ ಪ್ರಮುಖ ಬೇಡಿಕೆ. ಅಂತರ್ಜಿಲ್ಲಾ ವರ್ಗಾವಣೆಯನ್ನು ಪುನರ್ ಸ್ಥಾಪಿಸಬೇಕೆಂದು ಈ ಮೂಲಕ ನಾವು ಒಂದು ಒತ್ತಾಯ ಮಾಡ್ತಾ ಇದ್ದೇವೆ. ನಮ್ಮ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಅನೇಕ ಸೌಲಭ್ಯಗಳನ್ನು ಕಲ್ಪಿಸಬೇಕು. ಅದೇ ರೀತಿಗೆ ನಮ್ಮ ಕೆಲವೊಂದು ಮಹಿಳಾ ನೌಕರರು ಇರ್ತಾರೆ, ಕೆಲವೊಂದು ಅಂಗವಿಕಲ ನೌಕರರು ಇರ್ತಾರೆ, ಅವರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಕೆಲವೊಂದು ಕೆಲಸದ ಒತ್ತಡದಲ್ಲಿ ಪ್ರಭ ಪ್ರಭಾರಿ ಹುದ್ದೆ, ಈಗ ನಾವು ಒಂದು ಗ್ರಾಮ ಆಡಳಿತ ಅಧಿಕಾರಿಗೆ ಒಂದು ನಿರ್ದಿಷ್ಟವಾಗಿ ಒಂದು ವೃತ್ತ ಇದ್ದು, ಆ ವೃತ್ತದ ಜೋಡಿ ಇನ್ನೊಂದು ಗ್ರಾಮ ಆಡಳಿತ ವೃತ್ತವನ್ನು ಹೆಚ್ಚುವರಿಯಾಗಿ ಪ್ರಭಾರಿ ನೀಡುವುದರಿಂದ ನಮಗೆ ಕೆಲಸದ ಒತ್ತಡ ಹೆಚ್ಚಿಗೆ ಆಗುತ್ತೆ. ಇಂಥ ಕೆಲಸ ಮಾಡೋಕೆ ನಾವು ಸನ್ನದ್ಧರಿದ್ದೀವಿ, ಆದರೆ ನಮಗೆ ಸಮಯಾವಕಾಶ ನೀಡ್ರಿ. ನಾವು ಕಂದಾಯ ಇಲಾಖೆಯಲ್ಲಿ ಹೊರಡಿಸುವಂಥ ಯಾವುದೇ ಕೆಲಸ ಇದು ನಾವು ಮಾಡೋಕೆ ನಾವು ಯಾವುದು ವಿರೋಧ ಮಾಡ್ತಾ ಇಲ್ಲ, ಆದರೆ ಅದಕ್ಕೆ ಸಂಬಂಧಪಟ್ಟಂತೆ ಮೂಲಭೂತ ಸೌಲಭ್ಯ ನೀಡಿ ಎಂದು ನಾವು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಈ ಒಂದು ಅತಿಯಾದ ಕೆಲಸದ ಒತ್ತಡದಿಂದ ನಮ್ಮ ನೌಕರರ ಕುಟುಂಬದಲ್ಲಿ ಅನೇಕ ಸಮಸ್ಯೆಗಳಿರುತ್ತವೆ. ಸಣ್ಣ ಸಣ್ಣ ಮಕ್ಕಳಿಗೆ, ತಂದೆ ತಾಯಿಗಳಿಗೆ, ಚಿಕ್ಕ ಮಕ್ಕಳಿಗೆ ನಮಗೆ ಸಮಯ ಕೊಡೋಕೆ ಆಗೋದಿಲ್ಲ. ಕೆಲವೊಂದು ದೂರದ ಊರಿನಲ್ಲಿರುವ ತಮ್ಮ ನನ್ನ ವಯಸ್ಸಾದ ತಂದೆ ತಾಯಿಗಳು ಅವರನ್ನು ನೋಡೋದಕ್ಕೆ ಆಗೋದಿಲ್ಲ. ಅನೇಕ ನಮ್ಮ ಸಹೋದರಿಯರು, ಗರ್ಭಿಣಿ ಸ್ತ್ರೀಯರು, ಬಾಣಂತಿಯರು ವೈಯಕ್ತಿಕ ಸಮಸ್ಯೆಗಳಿದ್ದಾವೆ. ಪತಿ ಪತ್ನಿಯರ ನಡುವೆ ಅನೇಕ ಬಿರುಕುಗಳು ಬೀಳುತ್ತವೆ ಇದು ವರ್ಗಾವಣೆ ಸ ಇಲ್ಲದ ಕಾರಣ. ಅದೇ ರೀತಿಯಾಗಿ ಇಂಥ ಅನೇಕ ಸಮಸ್ಯೆಗಳನ್ನು ನಾವು ಈಗಾಗಲೇ ನಮ್ಮ ರಾಜ್ಯವ್ಯಾಪಿ ಒಂದು ಹೋರಾಟ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರ ಒಂದು ನಿರ್ದೇಶನದ ಮೇರೆಗೆ ಹೋರಾಟ ಮಾಡಿದರು. ಇನ್ನೂವರೆಗೆ ಕೆಲವೊಂದು ಬೇಡಿಕೆಗಳನ್ನು ಈಡೇರಿಸಿದ್ದಾರೆ, ಇನ್ನು ಕೆಲವು ಬೇಡಿಕೆಗಳನ್ನು ಈಡೇರಿಸಿಲ್ಲ. ನಮ್ಮ ಒಂದು ಈ ಒಂದು ಮುಷ್ಕರದ ಮೂಲ ಉದ್ದೇಶವೇ ಅದೇ, ನಮ್ಮ ಕಂದಾಯ ಇಲಾಖೆಗೆ ಬರುವಂಥ ಎಲ್ಲ ಅಧಿಕಾರಿಗಳಿಗೆ, ಗ್ರಾಮ ಆಡಳಿತ ಅಧಿಕಾರಿಗಳು, ಕಂದಾಯ ವೀಕ್ಷಕರು, ಉಪ ತಹಸೀಲ್ದಾರರು, ಶಿರಸ್ತದಾರರು, ಪ್ರದಾಸ, ಎಲ್ಲರಿಗೂ ಒಂದು ಕೆಲಸದ ಒತ್ತಡ ಜಾಸ್ತಿ ಆಗಿದೆ ಕಂದಾಯ ಇಲಾಖೆಯಲ್ಲಿ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಇದ್ದಂಥ ಜನಸಂಖ್ಯೆಗೂ ಆ ಆ ಸಮಯದಲ್ಲಿ ಇದ್ದಂಥ ಒಂದು ಆಡಳಿತ ವ್ಯವಸ್ಥೆಗೂ ಈ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇರುವಂಥ ಎಲ್ಲ ಆನ್ಲೈನ್ ವ್ಯವಸ್ಥೆ, ಅವಾಗೆಲ್ಲ ಕೈ ಬರೆದು ಆನ್ಲೈನ್ ವ್ಯವಸ್ಥೆಯಲ್ಲಿ ಆ ಒಂದು ಸಮಯದಲ್ಲಿ ಇದ್ದಂಥ ಜನಸಂಖ್ಯೆಗೆ ಅನುಗುಣವಾಗಿ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆ ಇದ್ವು. ಅದು ಇಂದಿಗೂ ಹೆಚ್ಚುವರಿ ಹುದ್ದೆಯನ್ನು ಮಾಡದೆ ಅದೇ ಹುದ್ದೆಯನ್ನು ಇಲ್ಲಿವರೆಗೂ ಕಂಟಿನ್ಯೂ ಇದ್ದು, ಈ ಇವತ್ತಿನ ಜನಸಂಖ್ಯೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನು ಸೃಷ್ಟಿ ಮಾಡಬೇಕು. ಆಮೇಲೆ ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನು ಪದೋನ್ನತಿ ನೀಡಿಲ್ಲ. ಸುಮಾರು ವರ್ಷಗಳಿಂದ ನಮ್ಮ ಸ್ನೇಹಿತರು ಇಪ್ಪತ್ತರಿಂದ ಇಪ್ಪತ್ತು ವರ್ಷ ಮೇಲ್ಪಟ್ಟು ಗ್ರಾಮ ಆಡಳಿತರ ಹುದ್ದೆಯಲ್ಲೇ ಒಂದೇ ಹುದ್ದೆಯಲ್ಲೇ ಸೇವೆ ಸಲ್ಲಿಸ್ತಿದ್ದು, ನಮಗಿನ್ನೂ ಪದೋನ್ನತಿ ಬಂದಿಲ್ಲ. ಇದೇ ನಮ್ಮ ಬಾಜು ಜಿಲ್ಲೆಯಲ್ಲಿ ಪದೋನ್ನತಿ ಕೊಡ್ತಾ ಇದ್ದು, ಆದ ಕಾರಣ ಸಾಧ್ಯ ಆದಷ್ಟು ನಮ್ಮ ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ನಮ್ಮ ಕೊಪ್ಪಳ ಜಿಲ್ಲೆ, ನಾವು ಹಿಂದೆ ಹಿಂದುಳಿದ ಜಿಲ್ಲೆಯಲ್ಲಿದ್ದು ನಮಗೆ ಆದ್ಯತೆ ಮೇರೆಗೆ ನಮ್ಮ ಈ ಮುಷ್ಕರದಲ್ಲಿ ಇಟ್ಟಂಥ ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ನಮ್ಮ ಎಲ್ಲ ಗ್ರಾಮ ಆಡಳಿತಗಾರರ ಪರವಾಗಿ ನಾವೊಂದು ತಮ್ಮಲ್ಲಿ ಒಕ್ಕೊರಲಿಂದ ವಿನಂತಿಸಿಕೊಳ್ಳುತ್ತೇವೆ.
ಸರ್, ತಾವು ವೈಯಕ್ತಿಕ ಏನು ನೀವು ಬೇಡಿಕೆ ಏನು ಇಲ್ಲ ಅಂದ್ರೆ?
ಈ ದಿನ ನಾವು ಗ್ರಾಮ ಆಡಳಿತಾಧಿಕಾರಿಗಳು ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಸಮಸ್ಯೆಗಳು ಮತ್ತು ಬೇಡಿಕೆಗಳ ಈಡೇರಿಕೆಗಾಗಿ ದಿನಾಂಕ ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿಯಾಗಿ ಎರಡನೇ ಹಂತದ ಮುಷ್ಕರಕ್ಕೆ ನಾವು ಕರೆಯನ್ನು ಕೊಟ್ಟಿದ್ದೇವೆ. ನಮ್ಮ ಸಮಸ್ಯೆಗಳು ಏನು ಅಂದ್ರೆ, ಸಾಕಷ್ಟು ಸಮಸ್ಯೆಗಳನ್ನು ನಾವು ಈಗಾಗಲೇ ಮಾನ್ಯ ಸರ್ಕಾರಕ್ಕೆ ನಾವು ಬೇಡಿಕೆಗಳನ್ನ ಕೊಟ್ಟಿದ್ದೀವಿ. ಆ ಪ್ರಕಾರ ಅಂತಂದ್ರೆ ಈಗಾಗಲೇ ನಮ್ಮ ಗ್ರಾಮಾಡಳಿತಾಧಿಕಾರಿಗಳು ತಿಳಿಸಿದ ಪ್ರಕಾರ ಸಾಕಷ್ಟು ಸಮಸ್ಯೆಗಳನ್ನ ಅವ್ರು ತಿಳಿಸಿದ್ದಾರೆ. ಇನ್ನು ಮುಂದೆ ನೋಡೋದು ನೋಡುವುದಾಗಿ ನಾವು ಹೆಣ್ಮಕ್ಳು ಅಂದ್ರೆ ಮಹಿಳಾ ಗ್ರಾಮ ಆಡಳಿತಾಧಿಕಾರಿಗಳು ಅಂದ್ರೆ ಅವಧಿಯನ್ನ ಮೀರಿ ನಾವು ಸರ್ಕಾರಿ ಕಚೇರಿಗಳಲ್ಲಿ ನಾವು ಕೆಲಸವನ್ನ ನಿರ್ವಹಿಸ್ತಾ ಇದ್ದೀವಿ. ಅದನ್ನ ನಾವು ತಪ್ಪಿಸ್ಬೇಕು ಅಂತ ಈ ಈ ಒಂದು ಸರ್ಕಾರಕ್ಕೆ ಬೇಡಿಕೆ ಇಟ್ಟಿದ್ದೀವಿ. ಅನಂತರ ನಮಗೂ ಒಂದು ಕುಟುಂಬ ಅನ್ನೋದು ಇದೆ, ನಮಗೂ ಮಕ್ಕಳು, ಮನೆ, ಸಂಸಾರ ಅನ್ನೋದು ಒಂದು ಇದೆ. ಅದಕ್ಕೋಸ್ಕರ ಅದಕ್ಕೆ ನಮ್ಗೆ ಸಮಯಾವಕಾಶ ಕೊಡಬೇಕು ಅಂತ ಕೇಳ್ಕೊಂತೀವಿ. ಆನಂತರ ನಮ್ಗೆ ಈಗ ಸುಮಾರು ಇಪ್ಪತ್ತೊಂದು ಆ್ಯಪ್ಗಳಲ್ಲಿ ನಮ್ಗೆ ಕಾರ್ಯನಿರ್ವಹಿಸ್ಬೇಕು ಅಂತ ನಮ್ಗೆ ಆದೇಶಗಳನ್ನ ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ನಮ್ಗೆ ಏನಂದ್ರೆ ಡಾಟಾ ಆಗ್ಲಿ ಅಥವಾ ಮೊಬೈಲ್ ಫೋನ್ಗಳನ್ನ ಆಗ್ಲಿ ಒದಗಿಸಿದ್ರೆ ನಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಯಾವುದೇ ಕೆಲಸಗಳನ್ನ ನಾವು ಮಾಡಲ್ಲ ಅಂತ ಯಾವತ್ತೂ ಹೇಳಿಲ್ಲ. ಕೆಲಸಗಳನ್ನ ನಿರ್ವಹಿಸ ನಿರ್ವಹಿಸಲು ಅನುಕೂಲ ಆಗುವಂತಹ ಎಲ್ಲ ಒಂದು ಸೌಕರ್ಯಗಳನ್ನ ಕೊಟ್ರೆ ನಾವು ಎಲ್ಲ ಕೆಲಸಗಳನ್ನು ಮಾಡಕ್ಕೆ ನಾವು ಸಿದ್ಧರಿದ್ದೀವಿ ಅಂತ ತಿಳಿಸ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ.
ತಮ್ಮ ಹೆಸರು?
ಪ್ರಿಯಾಂಕ.
ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಾಧಿಕಾರಿಗಳ ಕೇಂದ್ರ ಸಂಘ ಈ ಹಿಂದೆ ಮೂರು ತಿಂಗಳ ಹಿಂದೆ ರಾಜ್ಯ ಸರ್ಕಾರಕ್ಕೆ ನಮ್ಮ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಹಾಗೂ ನಮ್ಮಲ್ಲಿ ಇರುವಂತಹ ಅನೇಕ ಸಮಸ್ಯೆಗಳನ್ನು ಸವಿಸ್ತಾರವಾಗಿ ಸರ್ಕಾರದ ಗಮನಕ್ಕೆ ತಂದರೂ ಕೂಡ ಇದುವರೆಗೆ ನಮ್ಮ ಯಾವುದೇ ರೀತಿಯ ಬೇಡಿಕೆಗಳು ಕೇವಲ ಲಿಖಿತ ರೂಪದಲ್ಲಿ ಮಾತ್ರ ಇದ್ದು, ಯಾವುದೇ ಬೇಡಿಕೆ ಬೇಡಿಕೆಗಳು ಈಡೇರದ ಕಾರಣ ದಿನಾಂಕ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ರಾಜ್ಯ ಸಂಘವು ಎರಡನೇ ಹಂತದ ಈ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿರೋದ್ರಿಂದ ನಾವು ಇಂದು ಮೂರನೇ ದಿನ ಈ ಒಂದು ಮುಷ್ಕರಕ್ಕೆ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀವಿ. ನಮ್ಮ ಬೇಡಿಕೆಗಳು ಎಲ್ಲ ಸರ್ಕಾರದ ಸರ್ಕಾರದ ಗಮನಕ್ಕೆ ಈಗಾಗಲೇ ಇದೆ. ನಮ್ಮಲ್ಲಿ ಮುಖ್ಯ ಸಮಸ್ಯೆಗಳಾಗಿರುವಂತಹ ವರ್ಗಾವಣೆ, ಈ ಒಂದು ವರ್ಗಾವಣೆ ಸಂಬಂಧ ಅನೇಕ ಸತಿಪತಿ ಪ್ರಕರಣಗಳಾಗಿರ್ಬೋದು, ಅಂಗವಿಕಲ ಪ್ರಕರಣಗಳಾಗಿರ್ಬೋದು, ಅಥವಾ ತಂದೆ ತಾಯಿಗಳಿಗೆ ವೃದ್ಧಾಪ್ಯದಲ್ಲಿ ನೋಡಲಾಗದೆ ಅನೇಕ ಮಕ್ಕಳುಗಳ ಮಕ್ಕಳುಗಳ ಕಂಗಾಲುಗಳಾಗಿದ್ದಾರೆ. ಅಂಥವರಿಗೆ ನಮಗೆ ವರ್ಗಾವಣೆಯಲ್ಲಿ ಅವಕಾಶ ಮಾಡಿಕೊಟ್ರೆ ಎಲ್ರಿಗೂ ಕೂಡ ಸಹಕಾರಿಯಾಗುತ್ತದೆ. ಅದೇ ರೀತಿ ನಮಗೆ ಅನೇಕ ಕೆಲಸದ ಒತ್ತಡವನ್ನು ಒಂದೇ ಬಾರಿ ಹೇರುತ್ತಾರೆ. ಆದರೆ ಅದಕ್ಕೆ ಮೂಲಭೂತ ಸೌಕರ್ಯಗಳಾಗಿರುವಂಥ ಮೊಬೈಲ್ ಆಗಿರ್ಬೋದು, ಟ್ಯಾಬ್ ಆಗಿರ್ಬೋದು, ಅಥವಾ ಲ್ಯಾಪ್ಟಾಪ್, ಸ್ಕ್ಯಾನರ್, ಕಂಪ್ಯೂಟರ್ ಅಂತಹ ಮುಂತಾದ ಅನೇಕ ಸಮಸ್ಯೆ ಸಮಸ್ಯೆಗಳನ್ನು ನಿರ್ವಹಿಸುವಂಥ ಸಮಯದಲ್ಲಿ ನಮಗೆಲ್ಲ ಬೇಕಾಗುತ್ತದೆ. ಅಂಥವನ್ನು ಯಾವುದೇ ಕೂಡ ಈಗಿನವರೆಗೂ ನಮಗೆ ಸರ್ಕಾರವು ಒದಗಿಸುವುದಿಲ್ಲ. ಅದನ್ನು ಹೊರತುಪಡಿಸಿ ನಮಗೆ ಕಚೇರಿ ವ್ಯವಸ್ಥೆ ಕೂಡ ಈಗ ಈಗಿನವರೆಗೂ ನಮಗೆ ಕಚೇರಿ ವ್ಯವಸ್ಥೆ ಕೂಡ ಇರುವುದಿಲ್ಲ. ಅದೇ ರೀತಿಯಲ್ಲಿ ನಮ್ಮ ನಮ್ಮ ದಿನನಿತ್ಯದ ಅನೇಕ ಮೊಬೈಲ್ ಆ್ಯಪ್ಗಳನ್ನು ಏಕಕಾಲದಲ್ಲಿ ಒತ್ತಡ ಹೇರಿ ಅದನ್ನು ರ್ಯಾಂಕಿಂಗ್ ವ್ಯವಸ್ಥೆಯಲ್ಲಿ ನಮಗೆ ಕೇಳುವುದರಿಂದ ಮಾನಸಿಕವಾಗಿ ಹಿಂಸೆಯಾಗಿ ನಮ್ಮ ಕುಟುಂಬಕ್ಕೆ ಸಮಯಾವಕಾಶವನ್ನು ನೀಡದೆ ದಿನನಿತ್ಯ ಒಂಥರ ಭಯದ ವಾತಾವರಣದಲ್ಲಿ ಕೆಲಸವನ್ನು ನಿರ್ವಹಿಸುವಂಥದ್ದಾಗಿದೆ. ನಮ್ಮಲ್ಲಿ ಕೂಡ ರ್ಯಾಂಕಿಂಗ್ ಅಂತಂದು ಮಾಡಿ ನಮ್ಮಲ್ಲೇ ಗ್ರಾಮಾಡಳಿತ ಅಧಿಕಾರಿಗಳಲ್ಲಿ ವಿಂಗಡಣೆ ಮಾಡಿ ಅದರಲ್ಲೇ ಎಷ್ಟು ಪರ್ಸೆಂಟ್ ಕಡಿಮೆ ಪರ್ಸೆಂಟ್ ಅಂತಂದು ವಿಂಗಡಣೆ ಮಾಡಿ ನಮ್ಮ ನಮ್ಮಲ್ಲೇ ಒಡಕುಗಳನ್ನು ಉಂಟು ಮಾಡುವಂತಹ ಅನೇಕ ಪ್ರಸಂಗಗಳು ಕೂಡ ಆಗಿದ್ದಾವೆ. ಅದೇ ರೀತಿ ನಮ್ಮಲ್ಲಿರುವಂತಹ ಅನೇಕ ಸಮಸ್ಯೆಗಳನ್ನು ಎಲ್ಲ ಎಲ್ಲವೂ ತಿಳಿಸಿದ್ರು ಕೂಡ ಇದುವರೆಗೆ ಯಾವುದೇ ರೀತಿಯ ಸಹಕಾರವನ್ನು ನೀಡದೆ ಸರ್ಕಾರವು ನಮಗೆ ಮಲತಾಯಿ ಧೋರಣೆಯನ್ನು ಮಾಡ್ತಿದೆ ಅಂತಂದೇ ಹೇಳ್ಬೋದು. ದಯವಿಟ್ಟು ರಾಜ್ಯ ಸರ್ಕಾರವು ನಮ್ಮೆಲ್ಲ ಗಮನ ನಮ್ಮೆಲ್ಲ ಬೇಡಿಕೆಗಳನ್ನು ತಮ್ಮ ಗಮನಕ್ಕೆ ಇದ್ದು ಎಲ್ಲ ಬೇಡಿಕೆಗಳನ್ನು ಸವಿಸ್ತಾರವಾಗಿ ಪರಿಶೀಲಿಸಿ ನಮಗೆ ನ್ಯಾಯಯುತವಾದ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ನಮಗೆ ಎಲ್ಲವಲ್ಲೂ ಅವಕಾಶವನ್ನು ಮಾಡಿಕೊಡ್ಬೇಕಾಗಿ ಮತ್ತೊಮ್ಮೆ ಅವರಲ್ಲಿ ನಾವು ವಿನಂತಿಯನ್ನು ಮಾಡ್ಕೊಂತಿದ್ದೇವೆ. ನಮ್ಮ ಹೆಸರು ಎಲ್ ವಿ ರಘುನಾಯ್ಕ್ ಅಂತ, ನಾವು ಗ್ರಾಮಾಡಳಿತ ಅಧಿಕಾರಿಗಳ ತಾಲೂಕು ಸಂಘದ ಕಾರ್ಯದರ್ಶಿಗಳು.
ಈಗಾಗಲೇ ರಾಜ್ಯ ಸಂಘದ ನಿರ್ದೇಶನದ ಮೇರೆಗೆ ಕಳೆದ ಮೂರು ದಿನಗಳಿಂದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಮುಷ್ಕರವನ್ನು ನಾವೇನು ಹಮ್ಮಿಕೊಂಡಿದ್ವಿ. ಇದಕ್ಕೆ ಮೂಲ ಕಾರಣ ಏನಪ್ಪ ಅಂದರೆ ಎಲ್ಲ ಗ್ರಾಮಾಡಳಿತಾಧಿಕಾರಿಗಳಿಗೆ ಇರ್ತಕ್ಕಂಥ ಕೆಲಸದ ಒತ್ತಡ ಮತ್ತು ಎಲ್ಲ ಕೆಲಸಗಳನ್ನು ಕೂಡ ಏಕಕಾಲದಲ್ಲಿ ರ್ಯಾಂಕಿಂಗ್ ಪದ್ಧತಿಯಲ್ಲೇ ಕೇಳುವಂಥ ಒಂದು ಪದ್ಧತಿ ಸ್ವಲ್ಪ ಮಾನ್ಯರು ಇದನ್ನ ರಿವೈಸ್ ಮಾಡಬೇಕು. ಅದನ್ನು ಪ್ರತಿಯೊಂದು ಕೆಲಸನ ಒಂದು ಕೆಲಸನ ಕೊಟ್ಟು ಅದಕ್ಕೆ ಸಮಯ ನಿಗದಿಪಡಿಸಿ ಆ ಕೆಲಸ ಆದ ತರುವಾಯ ಮತ್ತೊಂದು ಕೆಲಸವನ್ನು ಒಪ್ಪಿಸಬೇಕು. ಅದೇ ರೀತಿ ನಾವು ಕೆಲಸ ಮಾಡೋಕೆ ಏನು ಹಿಂದೆ ಮಾಡಲ್ಲ, ಕೆಲಸ ಮಾಡ್ತೀವಿ. ಆ ಕೆಲಸ ಮಾಡೋಕ್ಕೆ ಬೇಕಾದಂಥ ಒಂದು ಕಚೇರಿ ಆಗಿರ್ಬೋದು, ವ್ಯವಸ್ಥಿತವಾದಂಥ ಪೀಠೋಪಕರಣಗಳಾಗಿರ್ಬೋದು, ಆಮೇಲೆ ಈಗ ಎಲ್ಲವೂ ಆನ್ಲೈನ್ ಸರ್ವಿಸಸ್ ಆಗಿರೋ ಕಾರಣಕ್ಕೆ ಆ ಆನ್ಲೈನ್ ಪರಿಕರ ಏನಿದೆ, ಕಂಪ್ಯೂಟರ್ ಆಗಿರ್ಬೋದು ಈಗ ಅಥವಾ ಲ್ಯಾಪ್ಟಾಪ್ ಕೊಟ್ಟರು ನಡೆಯುತ್ತೆ. ನೆಕ್ಸ್ಟು ಪ್ರಿಂಟರು, ಸ್ಕ್ಯಾನರು, ಮತ್ತು ನಮಗೆ ಈಗ ಮೊಬೈಲ್ ಆ್ಯಪಲ್ಲಿ ಸುಮಾರು ಹದಿನೇಳರಿಂದ ಇಪ್ಪತ್ತು ಮೊಬೈಲ್ ಆ್ಯಪ್ಗಳನ್ನು ಇವಾಗ ಪ್ರತಿಯೊಬ್ಬ ಗ್ರಾಮ ಆಡಳಿತಾಧಿಕಾರಿಗಳು ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಆ ಮೊಬೈಲ್ ಆ್ಯಪ್ಗೆ ಅದಕ್ಕೊಂದು ಡಾಟಾನೂ ಇಲ್ಲ, ಅದಕ್ಕೆ ಒಂದು ವ್ಯವಸ್ಥಿತವಾದ ಮೊಬೈಲು ಕೊಡಲ್ಲ. ಇವಾಗ ಏನು ಡಿಜಿಟಲೈಸ್ ಆಗಿದೆ, ಅದೇ ರೀತಿ ನಮಗೂ ಕೂಡ ಅಷ್ಟೇ ಆನ್ಲೈನ್ ಸರ್ವಿಸಸ್ ಕೊಡೋಷ್ಟು ಸಶಕ್ತರಾಗುವಂಗೆ ಬೇಸಿಕ್ ಏನು ಬೇಕಾಗಿದೆ ಅವೆಲ್ಲ ಪರಿಕರಗಳನ್ನ ಕೊಡಬೇಕು. ಅದೇ ರೀತಿಯಾಗಿ ಸೇವಾ ವಿಷಯಗಳು ಈಗಾಗಲೇ ತಿಳಿಸಿದ್ದೇನೆ.
ಓಕೆ ಸರ್, ತಮ್ಮ ಹೆಸರು?
ಅಂಬರೀಶ್.
ಆಗ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಆಧಾರ್ ಕಾರ್ಡು ಇವತ್ತು ಏನಂದರೆ voter I D card, ration card ಎಷ್ಟು ಮುಖ್ಯವೋ ಆಧಾರ್ ಕಾರ್ಡ್ ಅಷ್ಟೇ ಮುಖ್ಯ ಆಗ್ಯದ. ಏನು ಎಲ್ಲ ಬ್ಯಾಂಕ್ಗಳಲ್ಲಿ ಪ್ರತಿಯೊಂದರಲ್ಲಿ ಆಧಾರ್ ಕಾರ್ಡ್ ಬೇಕೇ ಬೇಕು. ಅಂಥ ಆಧಾರ್ ಕಾರ್ಡ್ಗಾಗಿ ಬಡವರು ಇವತ್ತು ಕೊಪ್ಪಳಕ್ಕೆ ಅಲ್ದಾಡ್ತಾರಂದರೆ ನಮಗೆ ನಾಚಿಕೆ ಆಗಬೇಕು, ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು. ಈ ಅಧಿಕಾರಿಗಳು ಕೂಡ ಯಾವ ರೀತಿಯಾಗಿ ಮಾ ಜನರಿಗೆ ಸರ್ವರ್ ಬಿಜಿ ಆಗಲಾರ್ದಂಗೆ ಅವ್ರ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕು ಅಂತಕ್ಕಂಥದ್ದು ಯೋಚನೆ ಮಾಡಬೇಕು. ಮತ್ತು ಇವರು ಏನು ಕೇಳಿದಾರೆ ಅಂದರೆ, ಅವತ್ತು ಐವತ್ತು ವರ್ಷದಿಂದ ಏನು ಹೋಬಳಿಗಳಿದ್ದಾವೆ, ಆ ಹೋಬಳಿಗಳನ್ನು ಪುನರ್ವಿಂಗಡಣೆ ಮಾಡ್ಬೇಕಂತಕ್ಕಂಥದ್ದು ನ್ಯಾಯವಾಗಿ ಇಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಜನಸಂಖ್ಯೆಗೆ ಅನು ಅನುಗುಣವಾಗಿ ಏನು ಹೋಬಳಿಗಳು ಪುನರ್ವಿಂಗಡಣೆ ಆಗಬೇಕು. ಇನ್ನೂ ಸಾಕಷ್ಟು ಗ್ರಾಮಾಡಳಿತ ಅಧಿಕಾರಿಗಳು ನೇಮಕ ಆಗ್ತಾರೆ. ಜೊತೆಗೆ ಏನಾಗ್ತೈತೆ ಅಂದ್ರೆ ಜನರು ಕೂಡ ಕಡಿಮೆ ಸಂಖ್ಯೆಯಲ್ಲಿ ಅವ್ರ ಕೆಲಸಗಳನ್ನು ಮಾಡ್ಬೋದು ಅಂತಕ್ಕಂಥದ್ದು. ಹೀಗಾಗಿ ಇವನ್ನ ಯಾಕಂದ್ರೆ ಎಲ್ಲ ಸೌಲಭ್ಯಗಳು ಅಲ್ಲಿ ಆಗೋದ್ರಿಂದ ಜೊತೆಗೆ ಇನ್ನೊಂದು ಏನು ಇಟ್ಟಿದ್ದಾರೆ ಅಂದರೆ, ಏನಾದರೂ ಜಾತಿ ಪ್ರಮಾಣ ಪತ್ರ ಆಗಿರ್ಬೋದು, ಒಂದು ಇದು ವಂಶಾವಳಿಯನ್ನು ತೆಗೆದುಕೊಂಡು ಹೋಗೋರಿಗೆ ಅವ್ರಿಗೇನಾದರೂ ಅಲ್ಲಿ ತೊಂದರೆ ಆತಂದರೆ ನಮಗೆ ಕೇಸ್ ಮಾಡ್ತಾರೆ, ಅದರಿಂದ ನಮ್ಮನ್ನು ಮುಕ್ತ ಮಾಡಿರಿ ಅಂತಕ್ಕಂಥದ್ದು ಇವರೊಂದು ಮನವಿ ಇಟ್ಟಿದ್ದಾರೆ. ಇದು ಯಾಕಂದರೆ ಅಲ್ಲಿ ಯಾರು ದಾಖಲೆ ಮಾಡೋಕೆ ಬಂದಿರ್ತಾರೆ, ಜನನ ಪ್ರಮಾಣ ಪತ್ರ ಆಗಿರ್ಬೋದು, ಜಾತಿ ಪ್ರಮಾಣ ಪತ್ರ, ವಂಶಾವಳಿ, ಅವ್ರ ಮೇಲೇನೂ ಕೂಡ ಕೇಸ್ ಆಗ್ಬೇಕಂತಕ್ಕಂಥದ್ದು ಇದು ಸತ್ಯ. ಯಾಕಂದರೆ ಅವರು ಏನು ಬರ್ಸಿರ್ತಾರೆ ಅವ್ರು ಇದನ್ನು ಬರಿತಾರೆ. ಹಾಗಾಗಿ ಈಗ ಸುಳ್ಳು ಏನಪ್ಪ ಅಂದ್ರೆ ಅವ್ರು ಯಾರೋ ಬೇರೆ ಜಾತಿ ಇರ್ತಾರೆ, ಎಸ್ ಸಿ ಅಂತ ಹೇಳ್ಬಿಡ್ತಾರೆ. ಅವಾಗ ಮತ್ತು ಇವ್ರು ಹೊಣೆಗಾರ ಆಗ್ತಾರೆ. ಎಸ್ ಸಿ ಸರ್ಟಿಫಿಕೇಟ್ ಬೇರೆ ಬೇರೆದವ್ರು ತೊಗೊಂಡ್ರೆ ಇವ್ರು ತಾ ಗ್ರಾಮಾಡಳಿತಾಧಿಕಾರಿ ತಹಸೀಲ್ದಾರ್ ಹೊಣೆಗಾರ ಆಗ್ತಾರೆ. ಹಾಗಾಗಿ ಅವರು ಕೂಡ ಯಾರು ನನ್ನ ಜಾತಿ ಪ್ರಮಾಣ ಪತ್ರ ತೊಗೊತೀನಿ ಅವ್ರ ಕಡೆಯಿಂದನೂ ಒಂದು ಏನಾದ್ರು ಟೈಮ್ ಬರ್ನ್ ಪಡ್ಕೊಂಡು ಅವ್ರಿಗೂ ಕಾನೂನು ಕ್ರಮ ತೊಗೋಬೇಕಂತಕ್ಕಂಥದ್ದು ಇವರ ಒಂದು ಏನು ಮನವಿಯಲ್ಲಿದೆ. ಹೀಗಾಗಿ ಇವು ನ್ಯಾಯಯುತವಾದಂಥ ಮನವಿಗಳದು ಇವು ನಮ್ಮ ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಈಡೇರಿಸ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.